ನಿಮ್ಮನ್ನು ನಾಲ್ಕು ವರ್ಷ ಅದು ಕೇರ್ ಮಾಡಿದರೆ ನೀವು ಸಾಯೋವರೆಗೂ ಆ ಗಿಡ ನಿಮ್ಮನ್ನು ಸಾಕುತ್ತೆ.
ಓಕೆ, ಈಗ ತುಂಬೆಲ್ಲ Siddu Halasu ಬಗ್ಗೆ ಕೇಳೇ ಇರ್ತೀರಾ. Siddu Halasu ಓನರ್ ಇವತ್ತು ಇಲ್ಲಿದ್ದಾರೆ. ಸರ್, Siddu Halasu ಬಗ್ಗೆ ಹೇಳಿ ಸರ್.
ನಮಸ್ತೆ, ಇದು ತಾವೇನು ನೋಡ್ತಾ ಇದ್ರೋ ಇದು ಜಿ ಕೆ ವಿ ಕೆ ಕೃಷಿ ಮೇಳ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. Highly copper head, highly nutrient, highly medicinal value. ಇದು ರಿಚ್ ಕೆರೋಟಿನೈಡ್ ಇಂದ ಕೂಡಿದ್ದು. ಮೂವತ್ತು ಒಂದು percent T S S Brix, total speed solvent content ಹೊಂದಿದೆ. ರಿಚ್ ಕೆರೋಟಿನೈಡ್ ಹೊಂದಿದೆ. ಇದು ಹೃದಯ ಸಂಬಂಧಿ ಕಾಯಿಲೆಗಳಿಗೆ ರಾಮಬಾಣ. ಇದು ಯಥೇಚ್ಛವಾಗಿ ಏನು ರೈತರು ಎಲ್ಲ ಕಡೆನೂ ಅಡಿಕೆ ಆಗ್ತಾ ಇದ್ದಾರೆ. ಫ್ಯೂಚರ್ಗೆ ಇದೇ ರೀತಿ ಮಳೆ ಆಗ್ತಾ ಇರುತ್ತಾ, ರೇಟ್ ಇರುತ್ತಾ ಅನ್ನೋದು ಒಂದು ರಿಸ್ಕು. ಸೊ ಮಳೆ ಆಶ್ರಿತವಾದಂಥ ಒಂದು ಜಾಗದಲ್ಲಿ ರೈತರು ಈ ಒಂದು Siddu Halasu ಏನು ಈ ಪೇಟೆಂಟ್ ಆಗಿರೋ ಅಂಥ Siddu ಹಳಸನ್ನೇ Siddu Halasu ನರ್ಸರಿಯಲ್ಲೇ ಕೊಂಡುಕೊಳ್ಳಬೇಕಾಗಿ ವಿನಂತಿ. ಸೊ ಬೇರೆ ನರ್ಸರಿಗಳು ಕೂಡ Siddu Halasu ಅಂತ ಮಾರ್ತಾ ಇದ್ದಾರೆ ಪೈರಸಿ. ದಯವಿಟ್ಟು ಎಲ್ಲಿ ಕೂಡ ರೈತರು ಗಿಡ ತಗೊಂಡು ಮೋಸ ಹೋಗಬಾರ್ದು. ಎಲ್ಲಿ ಮಳೆ ಕಮ್ಮಿ ಇರುತ್ತೋ ಅಂಥ ಜಾಗದಲ್ಲಿ, ಮಳೆ ಆಶ್ರಿತವಾದಂತಹ ಜಾಗದಲ್ಲಿ ಇದನ್ನು ಕಮರ್ಷಿಯಲ್ ಆಗಿ ಕೂಡ ಮಾಡ್ಬೋದು. ನೀವು ಎಕ್ಸಾಂಪಲ್ ಬಂದರೆ ನಮ್ಮ ಫಾರ್ಮಲ್ಲೇ ಈ ವರ್ಷ ನಲವತ್ತು ಗಿಡದಲ್ಲಿ ಇಪ್ಪತ್ತು ಗಿಡ ಕಾಯಿ ಬಂತು. ಸೊ ಅಶೋಕ್ ಕುಮಾರ್ ಫಾರ್ಮ್ ಅಂತನ ದೊಡ್ಡಬಳ್ಳಾಪುರ ಹೊಸ್ಕೂರ್ ಹತ್ರ ಬರುತ್ತೆ. ಅವ್ರು ನಾಲ್ಕು ಎಕರೆ ಫುಲ್ಲಿ ಕಮರ್ಷಿಯಲ್ ಮಾಡಿದ್ದಾರೆ. ಒಂದು ಹಣ್ಣು ಐದರಿಂದ ಆರು ಕೆ ಜಿ ಹಣ್ಣು ಸಾವಿರ ಸಾವಿರದ ಇನ್ನೂರು ರೂಪಾಯಿವರೆಗೂ ಬೆಂಗಳೂರು ಸಿಟಿ ಒಳಗೆ ಮಾರ್ತಾ ಇದ್ದಾರೆ.
ಸರ್, ಎಷ್ಟು ವರ್ಷಕ್ಕೆ ಬರುತ್ತೆ ಸರ್ ಇದು ಫಸಲು?
ನಾಲ್ಕೂವರೆ ವರ್ಷಕ್ಕೆ ಸುಮಾರು ಕಡೆ ಇದೆಲ್ಲ ಈಲ್ಡಿಂಗ್ ಸ್ಟಾರ್ಟ್ ಆಗಿದೆ.
ಸರ್, ಇದು ಹುಟ್ಟಿದ ಬಗೆ ಹೇಗೆ ಸರ್?
ಇದು ತಂದೆಯವರು ತಂದೆಯವರು ಇದು ವೆರಿ ಅನ್ಎಕ್ಸ್ಪೆಕ್ಟೆಡ್ ಬೀಜದಿಂದ ಬಂದಿದ್ದಂತಹ ಗಿಡ.
ಯಾವಾಗ, ಯಾವ ಟೈಮಲ್ಲಿ?
ಇದು ಎರಡು ಸಾವಿರದ ಹದಿನೇಳರಲ್ಲಿ ನಮಗೂ ಕೂಡ ಇದೆಲ್ಲ ಈ ಥರ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಪ್ರತಿ ವರ್ಷ ಇದು ಬೀಜದ ಗಿಡದಿಂದ ಬಂದಿದ್ದು ಹತ್ತರಿಂದ ಹನ್ನೆರಡು ವರ್ಷ ಆದಮೇಲೆ ಕಾಯಿ ಬಂತು. ಸೊ ತುಂಬ ಸ್ವೀಟ್ ಇತ್ತು. ಇದನ್ನು ತುಂಬ ಕಡು ಕೆಂಪು ಬಣ್ಣದಿಂದ ಕೂಡಿದ್ದು. ಸಿದ್ಧಗಂಗಾ ದೊಡ್ಡಬುದ್ಧಿಯವರು ಶಿವಕುಮಾರ ಮಹಾಸ್ವಾಮಿಗಳು ರೆಗ್ಯುಲರ್ ಇದನ್ನ ಬಳಸೋರು. ಸೊ ಅಧಿಕೃತವಾಗಿ ಅವರ ಒಂದು ಅಮೃತ ಹಸ್ತದಿಂದ ಎರಡು ಸಾವಿರದ ಹದಿನೇಳರಲ್ಲಿ ಇದು ರಿಲೀಸ್ ಆಯಿತು. ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಹೆಸರುಘಟ್ಟ ಸಂಸ್ಥೆಯವರು ಅಧಿಕೃತವಾಗಿ ಎರಡು ಸಾವಿರದ ಹದಿನೇಳರಲ್ಲಿ ಈ ಒಂದು Siddu ಹಳಸನ್ನ ಬಿಡುಗಡೆ ಮಾಡಿದರು. ಅಂದಿನಿಂದ ಇಲ್ಲಿವರೆಗೂ ಕೂಡ ಇಡೀ ರಾಷ್ಟ್ರಾದ್ಯಂತ ದಕ್ಷಿಣ ಭಾರತದಲ್ಲಿ ಸುಪ್ರಸಿದ್ಧವಾದಂಥ ಒಂದು ವೆರೈಟಿ Siddu Halasu ಇಂದು ರಾಷ್ಟ್ರದ ಒಂದು ಮನೆ ಮಾತಾಗಿದೆ.
ಓಕೆ ಸರ್, ಈಗ Siddu Halasu ಫಸ್ಟಿಗೆ ನೀವು ತಗೊಂಡು ಟೇಸ್ಟ್ ಮಾಡಿದ್ರಲ್ಲ, ಅದು ಇನ್ನೂ ಇದೆಯಾ ಸರ್ ಈಗಲೂ?
ಹಾಂ, ತಾಯಿ ಮರ ಇದೆ, ಅದು ನಲವತ್ತು ವರ್ಷದ್ದು ತಾಯಿ ಮರ ಇಲ್ಲಿ ಈಗಲೂ
ತಾಯಿ ಮರ ಇದೆಯಾ? ಹಾಂ, ಅದನ್ನು ತಿನ್ನೋಕ್ಕೆ ಕೊಡ್ತಾ ಇದ್ದೀರಾ ಅಥವಾ ಬಿ ಇದು ಏನೋ ಗಿಡಗಳನ್ನ ಇದು ಮಾಡೋದಕ್ಕೆ ಮಾಡ್ತಾ ಇದ್ದೀರಾ?
ಸರ್ ನಮ್ಮಲ್ಲಿ ತುಂಬ ಒಂದು ವರ್ಷಕ್ಕೆ ನೂರಾರು ಜನ ವಿ ಐ ಪಿಗಳು ಬರ್ತಾರೆ. ಭಾಳ ನಮ್ಮದು ದೊಡ್ಡ ಫ್ಯಾಮಿಲಿ. ನಮ್ಮದು ಫಾರ್ಮಲ್ಲಿ ಇಪ್ಪತ್ತು ಗಿಡದಲ್ಲಿ ಕಾಯಿ ಬಂದರೂ ಕೂಡ ಬರೀ ವಿ ಐ ಪಿಗಳು. ನಮ್ಮದು ಭಾಳ ದೊಡ್ಡ ಫ್ಯಾಮಿಲಿ, ಬರೀ ನಮ್ಮ ಫ್ಯಾಮಿಲಿಗೆ ಬಳಸೋಕ್ಕಾಗ್ತಾ ಇಲ್ಲ. ನಾವು ಯಾರಿಗಾರ ದೊಡ್ಡ ಪ್ರಮಾಣದಲ್ಲಿ ಬೇಕು ಅಂದರೆ ಅಶೋಕ್ ಕುಮಾರ್ ಅವರು ಏನು ಹೊಸ್ಕೂರ್ ಫಾರಮ್ಗೆ ವಿಸಿಟ್, ಅಲ್ಲಿಗೆ ನಂಬರ್ ಕೊಡ್ತೀವಿ, ಅವರಿಂದ ಜನ ಖರೀದಿ ಮಾಡಬಹುದು. ಐದು ಕೆ ಜಿ ಹಣ್ಣು ಸಾವಿರ ಸಾವಿರದ ಇನ್ನೂರವರೆಗೂ ಕೂಡ ಅವರು ಅವರ ಒಂದು ಫಾರ್ಮಲ್ಲಿ ಸೇಲ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಓಕೆ ಸರ್, ನಂಗೊಂದು ಇನ್ನೊಂದು ಡೌಟ್ ಏನಂದರೆ, ಇದು ನೀವು ಕ್ರಾಸ್ ಮಾಡ್ತಾ ಇದ್ದೀರಾ ಗಿಡಗಳನ್ನ ಅಥವಾ ಹೆಂಗೆ ಸರ್?
ಇದು ಬಡ್ ಗ್ರಾಫ್ಟ್ ಅಂತ ತಾವು ನೋಡ್ಬೋದು.
ಹಾಂ ಹಾಂ
ಇದು ಇದು ಕೆಳಗಲ್ದು ನಾಟಿ ಗಿಡ.
ಓಕೆ.
ಇಲ್ಲಿ ಏನು ಕಣ್ಣು ಕಸಿ ಅಂತೀವಿ, ಪ್ರತಿ ಎಲೆ ಬಡ್ಡೆಲ್ಲೂ ಕಣ್ಣಿರುತ್ತೆ.
ಹಾಂ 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 ಹಾಂ
ಆ ಕಣ್ಣು ತೆಗೆದು ಹಾಕಿರೋ ಅಂಥ ಗಿಡ.
ಓಕೆ.
ಇದು ಒಂದೂವರೆ ವರ್ಷದ್ದು ಸಿದ್ದು ದೊಡ್ಡ ಗಿಡ. ಸೊ ಇದನ್ನು ನಾಟಿ ಮಾಡಿ ನಾಲ್ಕು ನಾಲ್ಕೂವರೆ ವರ್ಷಕ್ಕೆ ಕಾಯಿ ಬರುತ್ತೆ ರೀ.
ಸರ್, ಇಷ್ಟು ಡಿಮ್ಯಾಂಡ್ ಇದೆ, ಹೆಂಗ್ ಪೂರೈಕೆ ಮಾಡ್ತಾ ಇದ್ದೀರಾ ನೀವು?
ನಮ್ಮದು ಮೊದಲು ತಾಯಿ ಮರದಲ್ಲಿ ಇಷ್ಟು ಪ್ರಮಾಣದಲ್ಲಿ ಗಿಡ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ನಮ್ಮದು ಅರವತ್ತು ಗಿಡ ಮದರ್ ಬ್ಲಾಕ್ ಅಂತ ಮಾಡ್ಕೊಂಡಿದ್ವಿ, ಮಾಡಲ್ ಫಾರಮ್ಮು. ಲಾಸ್ಟ್ ಟೂ ಇಯರ್ಸಿಂದನ ನಮ್ಮಲ್ಲಿ ಯಾವುದ್ರಲ್ಲಿ ಕಾಯಿ ಸ್ಟಾರ್ಟ್ ಆಗಿ ಈ ಥರ ಒಂದು ರೆಡ್ ಹಳಸು ತುಂಬ ಸ್ಪೀಡ್ ಇರುತ್ತೋ ಅದರಿಂದ ಸುಮಾರು ಈಗ ಇಪ್ಪತ್ತರಿಂದ ಇಪ್ಪತ್ತೈದು ಗಿಡ ಮದರ್ ಬ್ಲಾಕ್ ಮಾಡಿದ್ದೀವಿ. ಅದರಿಂದ ಸಯನ್ ಅಂತೀವಿ ಕಣ್ಣು, ಆ ಸಯನ್ ತೆಗೆದು ಗಿಡ ಪ್ರಾಪಿಗೇಷನ್ ಮಾಡ್ತಾ ಇದ್ದೀವಿ. ಈಗ ಕಾವೇರಿ ಕೂಗು ಈ ಇದು ಇಶಾ ಫೌಂಡೇಶನ್ ಜೊತೆ ಟೈಅಪ್ ಆಗಿದ್ದೀವಿ. ಅವ್ರಿಗೆ ಪ್ರತಿ ವರ್ಷ ಇಪ್ಪತ್ತು ಸಾವಿರ ಗಿಡ ಕೊಡಬೇಕು. ಓವರ್ ಆಲ್ ಪ್ರತಿ ವರ್ಷ ಅರವತ್ತರಿಂದ ಎಪ್ಪತ್ತು ಸಾವಿರ ಗಿಡ ಪೂರೈಕೆ ಮಾಡಬೇಕು. ಪೂರೈಕೆದೇ ಒಂದು ದೊಡ್ಡ ಯಕ್ಷ ಪ್ರಶ್ನೆ ಆಗಿದೆ.
ತಲೆನೋವು.
ಆದರೂ ನಮ್ಮ ಒಂದು ಶಕ್ತಿ ಮೀರಿ ಪ್ರತಿ ವರ್ಷ ಮೂವತ್ತು ಮೂವತ್ತೈದು ಸಾವಿರ ಗಿಡ ಸಪ್ಲೈ ಮಾಡ್ತಾ ಇದ್ದೀವಿ.
ಓಕೆ,
ಸೊ ನಮ್ಮದು ಭಾಳ ದೊಡ್ಡದಾಗಿ ನರ್ಸರಿ ಮಾಡಿದ್ದೀವಿ. ಇದನ್ನ ಇನ್ನೂ ಕೂಡ ದೊಡ್ಡದ ದೊಡ್ಡ ಪ್ರಮಾಣದಲ್ಲಿ ಎಕ್ಸ್ಟೆಂಡ್ ಮಾಡಬೇಕು. ಆದರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹೆಸರು ದುಡ್ಡು ಬಂದರೂ ಕೂಡ ಇದರಿಂದ ಭಾಳಷ್ಟು ದೊಡ್ಡ ಶ್ರಮ ಇದೆ. ಇದು ನರ್ಸರಿ ಅಂದರೆ ಒಂದು ಗಿಡ ರೆಡಿ ಮಾಡೋದ್ರಿಂದ ತುಂಬ ಕೆಲಸ ಇದೆ. ಯಾಕೆ ಇನ್ನೂರೈವತ್ತು ರೂಪಾಯಿ ಗಿಡ ಅಂದರೆ ತುಂಬ ಲೇಬರು. ನಾವು ಎರಡು ಸಾವಿರದ ಹದಿನೇಳರಲ್ಲಿ ಇನ್ನೂರೈವತ್ತು ರೂಪಾಯಿ ಗಿಡ ಫಿಕ್ಸ್ ಮಾಡಿದ್ದೆ, ಇವತ್ತೂ ಇನ್ನೂರೈವತ್ತು ರೂಪಾಯಿ. ಅವತ್ತು ಲೇಬರ್ ನಮ್ಮ ಫಾರ್ಮಲ್ಲಿ ಹದಿನೈದು ಜನ ಕೆಲಸ ಮಾಡ್ತಾರೆ.
ಟೋಟಲ್ ಎಷ್ಟು ಜನ ಕೆಲಸ ಮಾಡ್ತಾರೆ ಸರ್ ಈಗ?
ಎರಡು ಗಾಡಿ ಇದೆ, ಎರಡು ಕಾರ್ ಇದೆ. ಟೋಟಲ್ಲು ಆಲ್ಮೋಸ್ಟ್ ಅಲ್ಲಿ ಇಪ್ಪತ್ತು ಜನಕ್ಕೆ ನಾನು ಪ್ರತ್ಯಕ್ಷವಾಗಿ ಕೆಲಸ ಕೊಟ್ಟಿದ್ದೀನಿ. ಈ ಕೃಷಿ ಮಾಡಿ ಇದರಿಂದ ತುಂಬ ದುಡ್ಡು ಮಾಡ್ತಾಯಿದೆ, ದುಡ್ಡು ಅವ್ರಿಗೆ ಬರ್ತಾ ಇದೆ. ಇದು ಮಳೆ ಆಶ್ರಿತವಾದಂಥ ಒಂದು ಇದು. ಒಂದ್ಸಲಿ ಪ್ಲಾಂಟಿಂಗ್ ಮಾಡಿ ಒಂದು ಮೂರು ವರ್ಷ ಕೇರ್ ಮಾಡಿದರೆ ಲೈಫ್ ಟೈಮು ನೀವು ಒಂದು ಗಿಡ ಹಾಕಿದರೆ ನಿಮ್ಮನ್ನು ನಾಲ್ಕು ವರ್ಷ ಅದು ಕೇರ್ ಮಾಡಿದರೆ ನೀವು ಸಾಯೋವರೆಗೂ ಆ ಗಿಡ ನಿಮ್ಮನ್ನು ಸಾಕುತ್ತೆ.
ಓಕೆ, ಈಗ ಕೊನೆಯದಾಗಿ ನಿಮ್ಮನ್ನ ಹೆಂಗ್ ಸಂಪರ್ಕ ಮಾಡಬೇಕು, ಹೇಗೆ ತಗೋಬೇಕು? ಕೃಷಿ ಮೇಳ ನಾಳೆ ಲಾಸ್ಟ್ ಆಗುತ್ತೆ, ಈ ವಿಡಿಯೋ ನೋಡೋಂತ ನೆಕ್ಸ್ಟ್ ಎಲ್ಲಿ ತಗೋಬೇಕು?
ಅದೇ ನಮ್ಮದು ಗುಬ್ಬಿ ತಾಲೂಕು, ತುಮಕೂರು ಡಿಸ್ಟಿಕ್, ಚೇಳೂರು. ನನ್ನ ಮೊಬೈಲ್ ಸಂಖ್ಯೆ double nine zero two seven nine four nine six nine nine, Paramesh ಅಂತ. ನಮಸ್ಕಾರ, ನಮಸ್ತೆ.
ನಮಸ್ಕಾರ ಸರ್, thank you.